ನಿಧಾನ ನಿಧಾನ ಸರ್. ಪದ ನಿಧಾನ. ಹಾ ಸಾಲು.
ಅಧ್ಯಕ್ಷರು ನೂತನವಾಗಿ ಮಾಚಿದೇವರ ನಿಗಮಕ್ಕೆ ಅಧ್ಯಕ್ಷರಾಗಿ ನಮ್ಮ ಮುಳಬಾಗಿಲಿಗೆ ಮೊಟ್ಟ ಮೊದಲಿಗೆ ನಮ್ಮನ್ನು ಆಹ್ವಾನಿಸಬೇಕು ಅಂತ ನಮ್ಮ ಸೋಮಣ್ಣ ಹೇಳಿದಾಗ, ನಾವು ಈ ಕಡೆಯಿಂದ ದೇವಮೂಲೆಯಿಂದ ಯಾವ ಥರ ಒಂದನ್ನು ಅಭಿವೃದ್ಧಿ ಕಳಿಸಿದ್ರೆ ಇಡೀ ರಾಜ್ಯಾದ್ಯಂತ ಅದೇ ಥರ ನಡೆಯುತ್ತೆ ಅಂತ ಒಂದು ಇದರಿಂದ ಎಲ್ಲ ನನ್ನ ಸ್ನೇಹಿತರು, ನನ್ನ ಕುಲಬಾಂಧವರೆಲ್ಲರೂ ಸೇರಿ ಇವತ್ತು ಬೃಹತ್ವಾಗಿ ಬಂದಿರೋದಕ್ಕೆಲ್ಲ ನಿಮ್ಮೆಲ್ಲರಿಗೂ ವಂದಿಸ್ತಾ, ಈಗ ಯಾವುದೇ ಒಂದು ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಮನಸ್ಸಲ್ಲಿ ಭೇದ ಭಾವ ಬಿಡಬೇಕು. ಮನಸ್ಸಲ್ಲೊಂದು ಇಲ್ಲಿ ಕೂತ್ಕೊಂಡೆ ಬೇರೆ ಬೇರೆ ಥರ ಯೋಚನೆ ಮಾಡೋದೊಂದು ಈ ಥರ ಯಾರ ಮನಸ್ಸಲ್ಲಿ ಇರ್ತದೋ ಅಂಥವ್ರು ಈ ಜಾಗಕ್ಕೆ ಬರಬಾರ್ದು. ಯಾಕೆಂತ ಹೇಳಿದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಸಮಾಜವನ್ನು ಕಟ್ಟುವಾಗ ಬರೀ ಐದೇ ಜನ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ಸೇರಿದ್ರು. ಐದು ಜನ ಎಷ್ಟು ಬೇಕಾದರೂ ಕಟ್ಟೋದು, ಯಾವ ಥರ ಬೇಕಾದರೂ ಈ ದೇವಮೂಲೆಯಲ್ಲಿ ಆ ಥರ ನಾವು ಇದು ಮಾಡ್ಕೊಂಡು ಬಂದರು. ಇವತ್ತು ಮಳೆ ಬಂದಿದ್ದಕ್ಕೆ ಸ್ವಲ್ಪ ಕ್ಯಾನ್ಸಲ್ ಆಗ್ಬಿಡ್ತಾ ಇದ್ದ ಪ್ರೋಗ್ರಾಮ್ ಅಂತೇಳಿ ಬೈಕೆಲ್ಲ ತುಂಬ ನಾನು ಮೇಲೆ ಮಾತಾಡಿದ್ವು. ಒಂದು ಅರ್ಧ ಬಂತು, ಅರ್ಧ ನಿಂತೋಯ್ತು ಮಳೆ ವಿಪರೀತ ಇದ್ರಿಂದ ನಮ್ಮದ್ರಲ್ಲಿ. ಇನ್ನೂ ಒಂದ್ಸಲಿ ಬೃಹತ್ವಾಗಿ ಮಾಡಿಸೋಣ. ಇವಾಗ ನಾವು ಎಸ್ ಸಿ ಜಾತಿಗೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಇದರಿಂದ ರಾಜ ರಾಜಕೀಯ ಪ್ರಾಧಾನ್ಯತೆ ಇರಲೇಬೇಕಾಗುತ್ತೆ. ಇದೇ ನಾವು ದೋಬಿಘಟ್ಟಲ್ಲಿ ಸೇರಿದಾಗ ಗೋಪಿಕೃಷ್ಣ ಅವರು ನಿಂತಾರೆ. ಪ್ರತಿಯೊಂದು ತಾಲೂಕಿನಲ್ಲಿ ಇಷ್ಟಿಷ್ಟು ಹಣ ಸಂಗ್ರಹಣೆ ಮಾಡಿ ಕಳಿಸಿ ಒಂದೊಂದು ವಿಧಾನಸೌಧಕ್ಕೆ ಕಳಿಸಿದ್ರೆ ಅವಾಗ ನಮ್ಮ ಧ್ವನಿ ಎತ್ತಕ್ಕೆ ಒಬ್ಬ ಶಾಸಕ ಇರ್ತಾರೆ ಅಂತೇಳಿ ಇದೇ ತಾಲೂಕಿಂದ ನಾವೆಲ್ಲ ಮುಳಬಾಗಿಲು ತಾಲೂಕಿನವ್ರದ್ದು ಐದು ಲಕ್ಷ ದೇಣಿಗೆ ಕೊಟ್ಟು ಬಂದು ಅಲ್ಲಿಂದ ಅದೃಷ್ಟವಶಾತ್ ಗೆಲ್ಲಿಲ್ಲ, ಗೆಲ್ಲಿಲ್ಲ ಅಂತ ಬಿಡಬಾರ್ದು. ಯಾರಿಗ ಆ ಒಂದು ಶಕ್ತಿ ಇದೋ ಹೋರಾಡೋಂಥ ಶಕ್ತಿ ಅವ್ರು ನಿಂತ್ರೆ ಅವ್ರ ಹಿಂದ್ಗಡೆ ಪ್ರತಿಯೊಬ್ಬ ಯುವಕರು ಇರಬೇಕು, ಎಲ್ಲರೂ ಇರಬೇಕು. ಮಡಿವಾಳ ಸಮಾಜದವರು ಒಬ್ಬರೇ ಇದ್ರೆ ಸಾಕಾಗಲ್ಲ, ಎಲ್ಲಾ ಸಮಾಜದವರು ಸೇರಿಸಿಕೊಂಡು ಒಂದು ರಾಜಕೀಯ ಪ್ರಾಧಿಕಾರ ತಗೊಂಡೋಗಿ ಅಸೆಂಬ್ಲಿಯಲ್ಲಿ ಕಳಿಸ್ಬೇಕು. ಏನಪ್ಪಾ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ನಿಮಿಷ. ಇದೇ ನಮಗೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗುತ್ತೆ ಆಂಧ್ರ ಗಡಿಯಲ್ಲಿ. ಮೊನ್ನೆ ವಿಜಯವಾಡ ಹೋಗ್ತಾ ಇದೆ, ಗುಂಟೂರಲ್ಲಿ ಪಶ್ಚಿಮ ಒಂದು ಇದರಲ್ಲಿ ಅಭ್ಯರ್ಥಿ ಒಂದು ಆ, ಗಲ್ಲಾ ಮಾಧವಿ ಅಂತ ಒಬ್ಬರು ನಮ್ಮ ಸಮಾಜದವರು ಗೆದ್ದಿದ್ದಾರೆ. ಆಮೇಲೆ ನೋಡಿ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಸಮಾಜಕ್ಕೋಸ್ಕರ ದಿನ ಅಸೆಂಬ್ಲಿಯಲ್ಲಿ ಮಾತಾಡಿದ್ರು, ಕ್ಯಾಬಿನೆಟ್ ಅಲ್ಲಿ ಆಯ್ತು. ಚಂದ್ರಬಾಬು ನಾಯ್ಡು ಒಪ್ಕೊಂಡಿದ್ದಾರೆ, ಫೈಲನ್ನು ಸೆಂಟ್ರಲ್ ಕಳ್ಸ ಕಳಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಯಾರು ಗಲಾಟೆ ಮಾಡದೇ ಇದ್ರು ನಂದಮೂರಿ ತಾರಕ ರಾಮ ಅವರು ಕಳಿಸಿದ್ದಾರೆ ಆಲ್ರೆಡಿ ಸೆಂಟ್ರಲ್ಗೆ. ಅವರು ಅವ್ರ ಪೀರಿಯಡಲ್ಲಿ ಒಂದು ಎಂ ಎಲ್ ಸಿ ಮಾಡಿದ್ರು. ಆಮೇಲೆ ಬರ್ತಾ ಬರ್ತಾ ಇವಾಗ ಒಂದು ಎಂ ಎಲ್ ಎ ಕೊಟ್ಟಿದ್ದಾರೆ. ಆ ಎಮ್ಮನೇ ಇವತ್ತು ಧ್ವನಿ ಎತ್ತಾ ಇದ್ದಾರೆ ಈ ಸಮಾಜದ ಬಗ್ಗೆ. ಅದು ಇನ್ನೇನು ಕೆಲವೇ ತಿಂಗಳಲ್ಲಿ ಅದಾಗುತ್ತೆ. ಸೆಂಟ್ರಲ್ ಒಂದು ಕಮಿಟಿ ಇದೆ. ಆ ಕಮಿಟಿಯಲ್ಲಿ ಕರ್ನಾಟಕದವರು ಸೇರಿಕೊಂಡು ನಾವು ಇಲ್ಲೇನಾದ್ರೂ ನಮ್ಗೆ ಸಿಗದೇ ಇದ್ರು ದೆಹಲಿಯಲ್ಲಿ ಹೋಗಿ ಕೂರುವಂತ ಪ್ರಧಾನಮಂತ್ರಿ ಭೇಟಿ ಆಗುವಂಥದ್ದು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ನಂಜಪ್ಪನವರು, ನಮ್ಮ ಪ್ರಕಾಶ್ ಅವರು ಎಲ್ಲರಲ್ಲಿ. ನಾನು ನಿಮ್ಗೆ ಇಷ್ಟೇ ಹೇಳೋದು, ಯಾರೇ ಏನೇ ಅನ್ಕೊಳ್ಳೋರು, ಯಾರು ಯಾರಿಗೆ ಶಕ್ತಿ ಇಲ್ವೋ ಅವ್ರ ಹಿಂದ್ಗಡೆ ಮಾತಾಡೋರು ಅವ್ರನ್ನ ಬಿಡಬೇಕು. ಮುಂದ್ಗಡೆ ಯಾರಾದ್ರೂ ಮಾತಾಡಿದ್ರೆ ಅವ್ರನ್ನಂತ ಮಾಡ್ಕೊಂಡು ಎಲ್ಲ ಯೂನಿಟ್ ಕಟ್ಟಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ. ಯಾಕೆಂದ್ರೆ ಈ ಗಣೇಶನ ಆಶೀರ್ವಾದ ನಿಮ್ಗೆ ಇರ್ತದೆ. ಇಲ್ಲಿಂದ ಪ್ರಾರಂಭ ಮಾಡಿದಿರ, ರಾಜ್ಯಂತ ಎಲ್ಲ ಕಡೆಯೂ ನಿಮಗೆ ಇಂಥ ಹಿಂಗೆ ಸಿಗುತ್ತೆ ಅಂತೇಳಿ. ಯಾಕೆಂತ ಹೇಳಿದ್ರೆ ನೋಯ್ತಾ ಇದ್ದಾರೆ ಜನ. ಅದರಿಂದ ಇದನ್ನು ಯೂನಿಟ್ ಮಾಡಿ ಸ್ವಲ್ಪ ನೀವೆಲ್ಲ ಒಂದಾಗಿ ಸಹಕರಿಸಿ ಮಾಡ್ತೀರ ಅಂತ ನಂಬ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಮಹಾದೇವ.